ಓಂ ಗಣೇಶಾಯ ನಮಃ. ಜ್ಯೋತಿಷ್ಯ ಶಾಸ್ತ್ರವನ್ನು ಆಧಾರವಾಗಿ ತೆಗೆದುಕೊಂಡು ನಾನು ವೃಷಭ ರಾಶಿಯವರ ವ್ಯಕ್ತಿತ್ವದ ಮೇಲೆ ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ವೃಷಭ ರಾಶಿಯವರಿಗೆ ಪ್ರಕೃತಿ ಜೊತೆಗೆ ಒಂದು ವಿಶೇಷ ಸಂಪರ್ಕ ಇರುತ್ತದೆ. ಇವರಿಗೆ ಪ್ರಕೃತಿ ಅಂದರೆ ತುಂಬಾ ಇಷ್ಟ. ಯಾಕೆ ಇವರಿಗೆ ಪ್ರಕೃತಿ ಅಂದರೆ ಇಷ್ಟು ಇಷ್ಟ ಎಂದರೆ ಇವರ ಮೂಲ ತತ್ವ ಇರುವುದು ಭೂತತ್ವ ಹಾಗೂ ಸ್ಥಿರ ರಾಶಿ. ಹಾಗಾಗಿ ಇವರಿಗೆ ತಾಳ್ಮೆ ಮತ್ತು ವಿಮರ್ಶೆ ಮಾಡುವ ಸ್ವಭಾವ ಸ್ವಾಭಾವಿಕವಾಗಿಯೇ ಬಂದಿರುತ್ತದೆ. ಸ್ಥಿರ ರಾಶಿಯ ಪ್ರಭಾವದಿಂದ ಇವರಿಗೆ ಒಂದೇ ಕಡೆ ಇರಬೇಕು ಮತ್ತೆ ತಾವು ಏನಾದರೂ ಕೆಲಸ ಮಾಡಬೇಕೆಂದು ಇಚ್ಛಿಸಿದರೆ ಅದನ್ನು ಪೂರ್ಣಗೊಳಿಸಬೇಕು, ಈ ತರದ ಸ್ವಭಾವ ಇವರದ್ದು. ಹಾಗಾಗಿ ಇವರ ನಿರ್ಧಾರ ತುಂಬ ದೃಢವಾಗಿರುತ್ತದೆ. ಈ ಭೂತತ್ವ ಮತ್ತು ಸ್ಥಿರ ಲಕ್ಷಣದಿಂದ ಇವರಿಗೆ ಕೆಲವೊಂದು ತೊಂದರೆಯಾಗಬಹುದು. ಪ್ರಸ್ತುತ ಜಗತ್ತಿನಲ್ಲಿ ಬದಲಾವಣೆ ಅನಿವಾರ್ಯ ನೋಡಿ. ಆದರೆ ಈ ವೃಷಭ ರಾಶಿಯವರಿಗೆ ಬದಲಾವಣೆ ಎಂದರೆ ಅಷ್ಟು ಇಷ್ಟ ಇಲ್ಲ. ಹಾಗಾಗಿ ಉದ್ಯೋಗ ಕ್ಷೇತ್ರದಲ್ಲಾಗಲಿ, ವ್ಯಾಪಾರದಲ್ಲಾಗಲಿ, ವೈವಾಹಿಕ ಜೀವನದಲ್ಲಾಗಲಿ ಆರಂಭಿಕವಾಗಿ ಇವರು ಸ್ವಲ್ಪ ಕಷ್ಟವನ್ನು ಅನುಭವಿಸುತ್ತಾರೆ. ತಾಳ್ಮೆ ಮತ್ತು ಪರಿಶ್ರಮದ ಫಲವಾಗಿ ದೀರ್ಘಕಾಲದಲ್ಲಿ ಇವರಿಗೆ ಯಶಸ್ಸು ಸಿಗುತ್ತದೆ. ಪುರುಷ ಮತ್ತು ಸ್ತ್ರೀ ಈ ಪರಿಕಲ್ಪನೆಗಳು ಹಲವು ಶತಮಾನಗಳಿಂದ ವಿವಿಧ ರೀತಿಯಲ್ಲಿ ಅರ್ಥೈಸಲ್ಪಟ್ಟಿದೆ. ಸಂಸ್ಕೃತದಲ್ಲಿ ಪುರುಷ ಎಂದರೆ ಸಾಮಾನ್ಯವಾಗಿ ಬ್ರಹ್ಮಾಂಡ ಪುರುಷ ಅಥವಾ ಚೇತನ, ಸ್ತ್ರೀ ಎಂದರೆ ನೋಡಿ ಶಕ್ತಿ, ವಿಶಾಲ ಅರ್ಥದಲ್ಲಿ ಪ್ರಕೃತಿ ಅಂತ ಹೇಳಬಹುದು. ಇದು ಲಿಂಗವನ್ನು ಮೀರಿ ಪ್ರತಿಯೊಬ್ಬರಲ್ಲಿ ಇರುವ ಗುಣವನ್ನು ಸೂಚಿಸುತ್ತದೆ. ವೃಷಭ ರಾಶಿಯವರದ್ದು ಸ್ತ್ರೀ ರಾಶಿಯಾಗಿರುತ್ತದೆ. ಹಾಗಾಗಿ ಹುಡುಗಿ ಆಗಿರಲಿ ಅಥವಾ ಹುಡುಗ ಆಗಿರಲಿ ತುಂಬಾ ಅಟ್ರಾಕ್ಟಿವ್ ಫೇಸ್ ಇವರದ್ದಿರುತ್ತದೆ. ತಮ್ಮ ಸೌಂದರ್ಯಕ್ಕೆ ಮತ್ತು ವೇಷಭೂಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಇವರು ಕೊಡುತ್ತಾರೆ. ಇವರ ಉಡುಗೆ ಮತ್ತು ಹೇರ್ ಸ್ಟೈಲ್ ಇವರಿಗೆ ವಿಭಿನ್ನವಾದ ವ್ಯಕ್ತಿತ್ವವನ್ನು ಕೊಡುತ್ತದೆ. ವೃಷಭ ರಾಶಿಯವರು ಸ್ವಚ್ಛತೆಯನ್ನು ತುಂಬಾ ಮೆಚ್ಚಿಕೊಳ್ಳುತ್ತಾರೆ. ಇವರ ಕಾರ್ಯಕ್ಷೇತ್ರದಲ್ಲಾಗಲಿ ಮನೆಯಲ್ಲಾಗಲಿ ತುಂಬಾ ಸ್ವಚ್ಛವಾಗಿ ಇರುತ್ತದೆ. ಇವರ ಮನೆಯಲ್ಲಿ ಐಷಾರಾಮಿ ವಸ್ತುಗಳು, ಅಟ್ರಾಕ್ಟಿವ್ ಆರ್ಟ್, ವೈಬ್ರೆಂಟ್ ಪೇಂಟ್ ಈ ತರದ ವಾಸ್ತವ್ಯ ಇವರದ್ದಾಗಿರುತ್ತದೆ. ವೃಷಭ ರಾಶಿಯವರು ತುಂಬಾ ಭಾವನಾತ್ಮಕ ವ್ಯಕ್ತಿಯಾಗಿರುತ್ತಾರೆ. ಅವರು ತಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಆಳವಾದ ಬಾಂಧವ್ಯವನ್ನು ಹೊಂದಿರುತ್ತಾರೆ. ಕಷ್ಟಕಾಲದಲ್ಲಿ ಪ್ರೀತಿಸಿದವರಿಗೆ ಸಹಾಯ ಮಾಡಲು ಕೂಡ ಹಿಂದೇಟು ಹಾಕುವುದಿಲ್ಲ. ವೃಷಭ ರಾಶಿಯವರಿಗೆ ಅಧಿಪತಿ ಬಂದು ಶುಕ್ರಗ್ರಹ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶುಕ್ರಗ್ರಹಕ್ಕೆ ಮಂತ್ರಿ ಸ್ಥಾನ ಇದೆ. ಇಲ್ಲಿ ನಿಮಗೆ ನಾನೊಂದು ಶುಕ್ರಾಚಾರ್ಯರ ಕಥೆಯನ್ನು ಹೇಳಬೇಕು. ಶುಕ್ರಾಚಾರ್ಯರ ತಂದೆ ಭೃಗುಮುನಿ. ಭೃಗುಮುನಿ ತನ್ನ ಮಗನ ವಿದ್ಯಾಭ್ಯಾಸಕ್ಕಾಗಿ ಅಂಗೀರಸ ಮುನಿಯವರ ಹತ್ರ ಕಳಿಸಿಕೊಡುತ್ತಾರೆ ಶುಕ್ರನನ್ನು. ಈ ಅಂಗೀರಸ ಮುನಿಯ ಮಗ ಬೃಹಸ್ಪತಿ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರುಗ್ರಹ. ಹೀಗೆ ಗುರುಗ್ರಹ ಮತ್ತು ಶುಕ್ರಗ್ರಹ ಇವರಿಬ್ಬರು ಅಂಗೀರಸ ಮುನಿಯವರ ಹತ್ರ ತಮ್ಮ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸುತ್ತಾರೆ. ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಶುಕ್ರಾಚಾರ್ಯರು ವೇದಶಾಸ್ತ್ರದಲ್ಲಾಗಲಿ ಅಥವಾ ಬೇರೆ ಯಾವುದೇ ಬೇಕಾದರೆ ಶಾಸ್ತ್ರದಲ್ಲಾಗಲಿ ಎಲ್ಲದರಲ್ಲೂ ಇವರು ಮುಂದೆ ಇರುತ್ತಾರೆ. ಗುರುಗಿಂತ ತುಂಬ ಜಾಸ್ತಿಯೇ ಇವರಿಗೆ ನಾಲೆಜ್ ಇರುತ್ತದೆ. ಆದರೆ ಅಂಗೀರಸ ತನ್ನ ಮಗನ ಕಡೆಗೆ ತುಂಬಾ ಜಾಸ್ತಿ ಒಲವು ತೋರಿಸುತ್ತಾನೆ. ಇದು ಶುಕ್ರಾಚಾರ್ಯರಿಗೆ ಅಷ್ಟು ಇಷ್ಟ ಆಗುವುದಿಲ್ಲ. ಶುಕ್ರಾಚಾರ್ಯರಿಗೆ ಜಾಸ್ತಿ ಮೆರಿಟ್ ಇದ್ದರೂ ಕೂಡ ದೇವತೆಗಳು ಬೃಹಸ್ಪತಿಯನ್ನು ತಮ್ಮ ಗುರುವಾಗಿ ನೇಮಕ ಮಾಡಿಕೊಳ್ಳುತ್ತಾರೆ. ಆವಾಗ ಶುಕ್ರ ಕೋಪಗೊಂಡು ಅಸುರರ ಗುರುವಾಗುತ್ತಾನೆ. ನಂತರ ಶುಕ್ರಾಚಾರ್ಯರು ಘೋರ ತಪಸ್ಸು ಮಾಡಿ ಶಿವನಿಂದ ಮೃತ್ಯು ಸಂಜೀವಿನಿಯನ್ನು ಸಿದ್ಧಿ ಮಾಡಿಕೊಳ್ಳುತ್ತಾರೆ. ಹೀಗೆ ಶುಕ್ರಾಚಾರ್ಯರು ಆರಂಭಿಕವಾಗಿ ತುಂಬಾ ಕಷ್ಟವನ್ನು ಅನುಭವಿಸಿದವರೇ. ವೃಷಭ ರಾಶಿಯವರು ಕೂಡ ಹೀಗೆ ಆರಂಭಿಕವಾಗಿ ಇವರ ಜೀವನದಲ್ಲಿ ಸ್ವಲ್ಪ ಕಷ್ಟ ಇರುತ್ತದೆ. ಆದರೆ ಇವರ ಹಠಮಾರಿತನದಿಂದ, ಬುದ್ಧಿಶಕ್ತಿಯಿಂದ ಇವರು ಯಶಸ್ಸನ್ನು ಕಂಡುಕೊಳ್ಳುತ್ತಾರೆ. ವೃಷಭ ರಾಶಿಯನ್ನು ಪ್ರತಿನಿಧಿಸುವಂತಹ ಪ್ರಾಣಿ ಗೂಳಿಯಾಗಿರುತ್ತದೆ. ಗೂಳಿಯ ಪ್ರಧಾನ ವ್ಯಕ್ತಿತ್ವ ಏನೆಂದರೆ ಇದು ತನ್ನಷ್ಟಕ್ಕೆ ತಾನಿರುತ್ತದೆ, ಬೇರೆಯವರ ತಂಟೆಗೆ ಜಾಸ್ತಿ ಹೋಗುವುದಿಲ್ಲ. ಆದರೆ ಬೇರೆಯವರು ಇದರ ತಂಟೆಗೆ ಬಂದರೆ ಮಾತ್ರ ಇದು ಬಿಡುವುದಿಲ್ಲ. ಬಲ ಹಾಗೂ ದೃಢತೆಯ ಸಂಕೇತ, ಪವರ್ ಅಂಡ್ ಸ್ಟೆಬಿಲಿಟಿ ಮ್ಯಾಟರ್ ಗೂಳಿಯಲ್ಲಿ ಇರುತ್ತದೆ. ಇದನ್ನು ನಾವು ವೃಷಭ ರಾಶಿಯಲ್ಲಿ ಜನಿಸಿದವರಲ್ಲಿ ಕೂಡ ನೋಡಬಹುದು. ಈ ಗೂಳಿಯ ಇನ್ನೊಂದು ಪ್ರಮುಖ ಲಕ್ಷಣ ಏನೆಂದರೆ ಧೈರ್ಯ ಮತ್ತು ಶಾಂತಿ. ಬಲ ಇದೆ ಅಂತ ಸುಮ್ಮನೆ ಶಕ್ತಿ ಪ್ರದರ್ಶನ ಮಾಡುವುದಿಲ್ಲ. ಯಾವಾಗ ಬೇರೆ ಆಪ್ಷನ್ ಇಲ್ಲ ಎನಿಸಿದಾಗಷ್ಟೇ ಮುನ್ನುಗ್ಗುತ್ತದೆ. ಮಳೆ ಇರಲಿ ಬಿಸಿಲಿರಲಿ ಹೀಗೆ ಗೂಳಿ ಆರಾಮವಾಗಿ ಇರುತ್ತದೆ. ಹಾಗೆ ವೃಷಭ ರಾಶಿಯವರು ಕೂಡ ಸುಖ ಇರಲಿ ಕಷ್ಟ ಇರಲಿ ಆರಾಮವಾಗಿ ಇರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಂದ್ರಗ್ರಹಕ್ಕೆ ವೃಷಭ ರಾಶಿ ಅಂದರೆ ತುಂಬಾ ಇಷ್ಟ. ಚಂದ್ರ ಎಂದಾಗ ನಮ್ಮ ಮನಸ್ಸಿಗೆ ಬರುವುದು ರಾತ್ರಿ, ತಂಗಾಳಿ, ತಂಪಾದ ಬೆಳಕು, ಕಾಮ್ ನೇಚರ್. ವೃಷಭ ಕೂಡ ಹೀಗೆ ತಾಳ್ಮೆ, ಮೃದುರ ಮಾತು, ಪ್ರಕೃತಿಯನ್ನು ಇಷ್ಟಪಡುವವರು, ಸೌಂದರ್ಯ, ಐಷಾರಾಮಿ ವಸ್ತುಗಳು. ಹಾಗಾಗಿ ಚಂದ್ರನಿಗೆ ವೃಷಭ ರಾಶಿ ತುಂಬಾ ಇಷ್ಟವಾಗುತ್ತದೆ. ವೃಷಭ ರಾಶಿಯವರಿಗೆ ರಾತ್ರಿ ಬಲ ಇದೆ. ಮೋಸ್ಟ್ಲಿ ರಾತ್ರಿ ಕಾಲದಲ್ಲಿ ತುಂಬಾ ಶಾಂತವಾಗಿರುವ ವಾತಾವರಣ ಇರುತ್ತದೆ. ಬೇರೆಯವರಿಂದ ಜಾಸ್ತಿ ಕಿರಿಕಿರಿ ಇರುವುದಿಲ್ಲ, ಅದಕ್ಕೆ ಇರಬಹುದು. ಇವರು ರಜಸ್ತತ್ವದಿಂದ ಕೂಡಿದವರಾಗಿರುತ್ತಾರೆ. ಅಂದರೆ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಮೇಲೆ ತುಂಬಾ ಆಸೆ ಇರುತ್ತದೆ. ರಿಚ್ ಆಗಿ ಇರಬೇಕು, ಪಾಶ್ ಆಗಿರಬೇಕು, ಟಾಪ್ ಮಾಡೆಲ್ ಕಾರ್ ಇರಬೇಕು, ಬೆಂಗಳೂರಿನಲ್ಲಿ ತ್ರೀ ಬಿ ಎಚ್ ಕೆ ಮನೆ ಇರಬೇಕು, ಹೀಗೆ ವಸ್ತುಗಳ ಮೇಲೆ ತುಂಬಾ ಆಸೆ. ಆಸೆ ಅಷ್ಟೇ ಅಲ್ಲ, ಅದಕ್ಕೆ ಬೇಕಾದ ಪ್ಲಾನಿಂಗ್ ಕೂಡ ಇವರಲ್ಲಿ ಇರುತ್ತದೆ. ಜ್ಯೋತಿಷ್ಯ ಗ್ರಂಥದಲ್ಲಿ ಇನ್ನೂ ತುಂಬಾ ವಿಷಯ ಇದೆ, ಆದರೆ ಇವತ್ತಿಗೆ ಇಷ್ಟು ಸಾಕು. ಈ ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸರ್ವಜನ ಸುಖಿನೋ ಭವಂತು.